Friends, ಇವತ್ತು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ತಂದಿದ್ದೀನಿ. ಅಂದರೆ ನಾನು ಇವತ್ತು ಮಾಡಿರೋದು ಒಂದು ಸ್ಕಿನ್ ವೈಟ್ನಿಂಗು, ಬ್ರೈಟ್ನಿಂಗು, ಲೈಟ್ನಿಂಗು ಎಲ್ಲದಕ್ಕೂ ಯೂಸ್ ಆಗುತ್ತೆ. ಪ್ಲಸ್ ಇದನ್ನು ನೀವು ಡೇ ಕ್ರೀಮ್ ಆಗು ಯೂಸ್ ಮಾಡ್ಬೋದು. Welcome to Hema Nagaraj Vlogs. ನಾನು ಹೇಮಾ. ಈ ಥರ ಒಂದು ಕ್ರೀಮ್ ಮಾಡಿಟ್ಕೊಳ್ಳೋಣ. ಸೊ ಇದರಲ್ಲಿ ನಾನು ಬಳಸಿರೋದು ಕೇಸರಿ. ಕೇಸರಿ ಬಳಸಿದ್ರು ನೋಡಿ ನಮಗೆ ಕಲರ್ ಯಾವ ರೀತಿ ಇದೆ ಅಂತ, ಬ್ರೌನ್ ಬಂದಿದೆ. ಸೊ ಇದಕ್ಕೆ ನಾನು ಯೂಸ್ ಮಾಡಿರೋದು 4ರಿಂದ 5 ಐಟಮು ಎಲ್ಲ ನೋಡಿ, ತುಂಬ ಎಫೆಕ್ಟಿವ್ ಐಟಮು. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಫ್ರೆಂಡ್ಸ್, ಈಗ ನಾನು ಆಗಲೇ ಕುಂಕುಮ ಕೇಸರಿನ ನೆನೆ ಹಾಕ್ಕೊಂಡಿದ್ದೀನಿ ಬಿಸಿ ಹಾಲಲ್ಲಿ. ಇದು ಗೊತ್ತಿದೆಯಲ್ಲ ಲಯನ್ ಅವ್ರದ್ದು, ಒಂದು 10 ನಿಮಿಷ. ಮತ್ತು ನಿಮ್ಮ ಹತ್ರ ಪನ್ನೀರ್ ರೋಸ್ ಇದ್ರೂ ಪರವಾಗಿಲ್ಲ, ನಾರ್ಮಲ್ ಗುಲಾಬಿ ಇದ್ರೂ ಪರವಾಗಿಲ್ಲ, ಇದನ್ನು ತೊಳೆದ್ಬಿಟ್ಟು ಇದನ್ನು ಫ್ರೆಶ್ಶಾಗಿ ಯೂಸ್ ಮಾಡ್ಕೊಳ್ತಾ ಇದ್ದೀನಿ, ಓಕೆನಾ? ಇದು ಆ್ಯಂಟಿ ಬ್ಲೆಮಿಷಸ್ ಮತ್ತು ಲೈಟ್ ಪಿಗ್ಮೆಂಟೇಷನು, ಫೇರ್ನೆಸ್ಗೆ ಎಲ್ಲದಕ್ಕೂ ಯೂಸ್ ಆಗುತ್ತೆ. ಬನ್ನಿ ಇದು ಮಾಡೋಕ್ಕೆ ಹೋಗೋಣ. ಈಗ ಫಸ್ಟು ನಾನು ಈ ಕೇಸರಿ ದಳ ಹೀಗೆ ಇರಲಿ, ಫಸ್ಟು ಇದನ್ನು ಒಂದು ತರ್ತರಿ ಪೇಸ್ಟ್ ಮಾಡ್ಕೊಳ್ತೀನಿ, ಓಕೆನಾ? ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಒಂದು 10 ದಿನ ಆದರೂ ಏನೂ ಆಗೋಲ್ಲ. ನೀವು ಜಾಸ್ತಿ ದಿನ ಹೇಮ ಒಂದು ತಿಂಗಳು ಸ್ಟೋರ್ ಮಾಡ್ಬೋದು ಅಂದರೆ ಇದನ್ನು ಸ್ಟೋರ್ ಮಾಡ್ಬೋದು. ಹೇಗೆ ಅಂದರೆ ನೀವು ಇದನ್ನು ರೋಸ್ ವಾಟ್ರಲ್ಲಿ, ಒಂದು ವೀಡಿಯೋಲಿ ನಾನು ರೋಸ್ ವಾಟ್ರಲ್ಲಿ ನೆನೆ ಹಾಕಿದ್ಯಾ ನೆನಪಿದೆಯಾ ನಿಮಗೆ ಕೇಸರಿ ದಳನ? ಆ ಥರ ಮಾಡ್ಕೊಳ್ಳಿ, ಹಾಲು ಒಂಚೂರು ಸೋಕ್ಬಿಡಿ, ಅವಾಗ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಬನ್ನಿ ಮಾಡೋಕ್ಕೆ ಹೋಗೋಣ. ಪೇಸ್ಟ್ ಮಾಡ್ಕೊಳ್ತೀನಿ, ಎಷ್ಟಾಗುತ್ತೋ ಅಷ್ಟು ತರ್ತರಿ ಪೇಸ್ಟ್ ಮಾಡ್ಕೊಳ್ತೀನಿ. ಕನ್ಸಿಸ್ಟೆನ್ಸಿಗೆ ಆಗಿದೆ ನೋಡಿ, ನಿಮ್ಗೆ ಗೊತ್ತಾಗ್ತಿರ್ಬೋದು. ಇವಾಗ ಇದಕ್ಕೆ ನಾನು ಕೇಸರಿ ದಳ ಏನು ನೆನೆಸಿದ್ದೆ ಹಾಲು, ಅದನ್ನು ಹಾಕ್ಕೊಂಡು ಒಂದು ಸಲ ಮಿಕ್ಸಿ ಆಡಿಸ್ತೀನಿ, ಓಕೆನಾ? ನೋಡಿ, ರೋಸು ಮತ್ತು ಕೇಸರಿ ದಳ. ಫ್ರೆಂಡ್ಸ್, ಈ ಥರ ಪೇಸ್ಟ್ ಥರ ಆಗಿದೆ, ಓಕೆನಾ? ನಾನು ಇದನ್ನು ಇವಾಗ ಒಂದು ಮಲ್ಬಟ್ಟೆ ಅಥವಾ ಯಾವ್ದಾದ್ರು ಒಂದು ಬಟ್ಟೆ ತೊಗೊಂಡು ಇದನ್ನು ತಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನನಗಿದೊಂದು ರಸ ಬೇಕು. ಆ ಕೇಸರಿ ದಳದ್ದು ಏನು ಹಾಕಿದ್ವಿ ಅದನ್ನು ತಕ್ಕೊಳ್ತಾ ಇದ್ದೀನಿ, ಜ್ಯೂಸನ್ನ, ಓಕೆನಾ? ನೋಡಿ, ಇದು ಎಷ್ಟು ಬರುತ್ತೋ ಅಷ್ಟು ಬರಲಿ ರಸ, ಓಕೆನಾ? ಈಗ ನಾನು ಇದಕ್ಕೆ ಅಲೋವೆರಾ ಜೆಲ್ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಸ್ವಲ್ಪ ರೋಸ್ ವಾಟ್ರ್ ಹಾಕ್ಕೊಳ್ತಿದ್ದೀನಿ. ಇದನ್ನು ನೀವು ಯಾವಾಗ ಬೇಕಾದರೂ ಹಚ್ಕೊಳ್ಬೋದು, ಯಾವುದು ಸೈಡ್ ಎಫೆಕ್ಟ್ ಇಲ್ಲ. ರೋಸ್ ಆಗಲಿ, ಅಲೋವೆರಾ ಆಗಲಿ, ಕೇಸರಿ ಆಗಲಿ. ನಾವು ಆವಾಗಲೇ ಯೆಲ್ಲೋ ಕಲರ್ ಬಂತು, ಈಗ ನೋಡಿ ನಮಗೆ ರೋಸ್ ಕಲರೇ ಬಂದುಬಿಟ್ಟಿದೆ. ಇದೊಂದು ತಿಕ್ಕ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಅಲ್ಲಿವರೆಗೂ ಒಂದು 2 ನಿಮಿಷ ಬೀಟ್ ಮಾಡೋಣ. ಫ್ರೆಂಡ್ಸ್, ಇಲ್ಲಿ ನೋಡಿ, ಇದನ್ನು ನೋಡಿ, ಇದನ್ನೊಂದು ಬಾಟ್ಲಲ್ಲಿ ಹಾಕ್ಕೊಂಡು ಯಾವಾಗ ಬೇಕಾದರೂ ನೀವು ಸ್ಟೋರ್ ಮಾಡ್ಬೋದು. ನೋಡಿ, ಈ ಥರ ಒಂದು ಬಾಟ್ಲು ತೊಗೊಂಡು ನೋಡಿ, ಈ ಬಾಟ್ಲಲ್ಲಿ ಆರಾಮಾಗಿ ಸ್ಟೋರ್ ಮಾಡಿ. ನಾ ಹೇಳಿದ್ನಲ್ಲ, ಕೇಸರಿ ದಳ ಹಾಲಲ್ಲಿ ನೆನೆಸೋ ಬದಲು ರೋಸ್ ವಾಟ್ರಲ್ಲಿ ನೆನೆಸ್ಕೊಳ್ಳಿ. ಇದು ಯಾವಾಗ ಬೇಕಾದ್ರೂ ನೀವು ಸ್ಟೋರ್ ಮಾಡಿ ಯೂಸ್ ಮಾಡ್ಬೋದು.
ನಾವೇನು ಕ್ರೀಮ್ ಅಪ್ಲೈ ಮಾಡಿದ್ದೀವ ನೋಡಿ, ಕೇಸರಿ ದಳ ಹಾಕಿದ್ದೀವಿ, ಹಾಲು ಹಾಕಿದ್ದೀವಿ, ಬಟ್ ನಮಗೆ ಡಾಮಿನೇಷನ್ನು ರೋಸು. ಸೊ ಇದು ಅಷ್ಟೇ, ಇದನ್ನು ಫೇಸ್ ಕ್ರೀಮಾಗಿ ಹಾಕ್ಕೊಳ್ಬೋದು ನೀವು. ನಾ ಹೇಳ್ದಂಗೆ ಅಲೋವೆರಾ ಜೆಲ್ ಯಾರಿಗಾಗಲ್ಲ, ಇಮಿಡಿಯೇಟ್ ಗ್ಲೋ ಗೊತ್ತಾಗುತ್ತೆ ನಿಮಗೆ. ವೆರಿ ಗುಡ್ ಮಾಯಿಶ್ಚರೈಸರ್ ಇದು ಸ್ಕಿನ್ಗೆ. ನೋಡಿ, ನಮಗೆ ರೋಸ್ ಇದೆ, ರೋಸಲ್ಲಿ ಮಾಯಿಶ್ಚರೈಸರ್ ಇದೆ. ರೋಸಲ್ಲಿ ನೀವು ಪನ್ನೀರ್ ರೋಸ್ ಆದರೂ ತೊಗೊಳ್ಬೋದು, ನಾರ್ಮಲ್ ರೆಡ್ ರೋಸ್ ಆದರೂ ತೊಗೊಳ್ಬೋದು, ಹೈಬಿಸ್ಕಸ್ ತೊಗೊಳಕ್ಕೆ ಹೋಗಬೇಡಿ, ಓಕೆನಾ? ಸೊ ರೋಸ್ ವೆರೈಟಿ ಅಷ್ಟೇ ನಾನು ಹೇಳ್ತಾ ಇರೋದು. ರೋಸ್ ಇದೆ, ಅಲೋವೆರಾ ಜೆಲ್ ಇದೆ, ಮತ್ತು ಗ್ಲಿಸರಿನ್ ಇದೆ, ರೋಸ್ ವಾಟರ್ ಇದೆ, ಎಲ್ಲದಕ್ಕೂ ನಮ್ಮ ಕೇಸರಿ ಇದೆ. ನಿಮ್ಗೆ ಗೊತ್ತಿದೆ ಲಯನ್ ಅವ್ರದ್ದು ಬ್ರ್ಯಾಂಡು ಅಂತ. ಯಾವುದಾದ್ರೂ ಬ್ರ್ಯಾಂಡ್ ನಿಮ್ಗೆ ಕಾನ್ಫಿಡೆಂಟ್ ಇದ್ದರೆ ಸಾಕು. ನಾನು ತೊಗೊಂಡಿದ್ದೆ ಲಯನ್ ಬ್ರ್ಯಾಂಡು. ಸೊ ನೋಡಿ, ಅಷ್ಟು ಬೇಗ ಇದು ಎಳ್ಕೊಂಡಿದೆ ಸ್ಕಿನ್ನಲ್ಲಿ. ನಾ ಹೇಳಿದ್ನಲ್ಲ, ಯೂಶ್ವಲಿ ವೈಟ್ನಿಂಗ್ ಕ್ರೀಮ್ ಎಲ್ಲ ನೀವು ತೊಗೊಂಡಾಗ ನಿಮಗೆ ಅದರಲ್ಲಿ ಕೆಮಿಕಲ್ಸ್ ಹಾಕಿರ್ತಾರೆ. ಇದು ಹೋಮ್ ಮೇಡ್ ಕ್ರೀಮು, ನಾನು ಬೆಳಗ್ಗೆ ತೋರಿಸಿರೋದಾಗಿರ್ಬೋದು, ಅಕ್ಕಿಯಿಂದ ಮಾಡಿರೋದು. ನಿನ್ನೆನೂ ಅಷ್ಟೇ ಅಕ್ಕಿಲು ಮತ್ತು ಬೆಳಗ್ಗೆ ಹೆಸರು ಕಾಳು ಹಾಕಿದ್ದೆ, ಬಾದಾಮಿ ಹಾಕಿದ್ದೆ. ಇವತ್ತು ನಾನು ರೋಸ್ ತಂದಿದ್ದೀನಿ. ಸೊ ರೋಸು, ಕೇಸರಿ ಮತ್ತು aloe vera gel, lot of moisturiser and bleaching agent ಇದೆ, naturally without side effect. So ಇದನ್ನು ಆರಾಮಕ್ಕೆ ಕೇಸರಿ ದಳ ಹಾಲಲ್ಲಿ ನೆನೆಸಿದ್ದೀನಿ. ನೀವು ಬೇಕಾದರೆ ರೋಸ್ ವಾಟ್ರಲ್ಲಿ ನೆನೆಸ್ಬಿಟ್ಟು ಅದನ್ನು ಒಂದು 15-20 ದಿನ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಸೊ ಇವತ್ತಿನ ವೀಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು, ಯಾಕಂದರೆ ನಾವು ಕೇಸರಿ ದಳನ ಡಾಮಿನೇಟ್ ಮಾಡಿದೆ, ಬಟ್ ಆಮೇಲೆ ಕಲರ್ ಚೇಂಜ್ ಆಗುತ್ತೆ ಸ್ವಲ್ಪ. ನೋಡಿ ಸ್ಕಿನ್ ಎಷ್ಟು ಗ್ಲೋ ಇದೆ ಅಂತ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಆಲ್ ಅಂತ ಕೊಡಿ. ಯೂಶಲಿ ಎಲ್ಲರೂ ನಮ್ಗೆ ನೋಟಿಫಿಕೇಷನ್ ಬರ್ತಿಲ್ಲ ಬರ್ತಿಲ್ಲ ಅಂತ ಹೇಳ್ತಿದ್ದಾರೆ, ಪಕ್ಕದಲ್ಲಿ ಆಲ್ ಅಂತ ಕೊಟ್ಟು ಸಬ್ಸ್ಕ್ರೈಬ್ ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ, ಓಕೆನಾ? ಆಮೇಲೆ ಲಿಪ್ದು ಕೇರ್ದು ವೀಡಿಯೋ ಖಂಡಿತವಾಗ್ಲೂ ಬರುತ್ತೆ. ಸೊ ಡೆಫಿನೆಟಾಗಿ ನಾನು ಮಾಡ್ತೀನಿ. ಅದಕ್ಕೆ ಒಂದು ಐಟಮ್ ನನಗೆ ಸಿಗ್ತಿಲ್ಲ, ಸೊ ಡೆಫಿನೆಟಾಗಿ ಮಾಡ್ತೀನಿ ಅಂತ ಹೇಳ್ತಾ ಹೋಗ್ಬರಲ್ಲ.
ನೋಡಿಲ್ಲ ವಿಡಿಯೋ ನಿಮಗೆ ಎಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ನಾಳೆ ಒಂದು ಅದ್ಭುತವಾದ ವಿಡಿಯೋ ತರ್ತೀನಿ. ನಿಮ್ಗೆ ಏನಾದ್ರು ಕ್ಯೂರೀಸ್ ಇದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರೈಬ್ ಕೊಡಿ ಅಂತ ಹೇಳ್ತಾ ಹೋಗ್ಬಲ್ಲ. Thank you for watching.